ಸಮುದ್ರ ಮಂಥನ. ನಾವೆಲ್ಲ ಕತೆಗಳನ್ನು ಡಿಜಿಟಲ್ ಮಾಧ್ಯಮ ಅಥವಾ ಫ್ಯಾಂಟಸಿ ಸೀರಿಯಲ್ ಮೂಲಕ ತಿಳಿದಿರ್ತೀವಿ. ಆದರೆ ನಾವು ಯಾರು ಕೂಡ ಗ್ರಂಥಗಳನ್ನಂತೂ ಓದಿರಲ್ಲ. ನಮಗೆಲ್ಲ ಗೊತ್ತಿದೆ ಸಮುದ್ರ ಮಂಥನ ನಡೆದಿತ್ತು ಅಂತ. ಆದರೆ ಯಾಕಾಗಿತ್ತು ಅಂತ ತುಂಬ ಕೆಲವು ಜನಗಳಿಗೆ ಮಾತ್ರ ಈ ವಿಷಯ ತಿಳಿದಿರುತ್ತೆ. ಇಂದು ನಾವು ತಿಳಿಯೋಣ ಸಮುದ್ರ ಮಂಥನ ಯಾಕಾಯಿತು, ಸಮುದ್ರ ಮಂಥನ ಆದಮೇಲೆ ಏನೆಲ್ಲ ಆಗಿತ್ತು, ಪ್ರತಿಯೊಂದು ವಿಚಾರನ ಆ ಕಾಲದಲ್ಲಿ ಏನೆಲ್ಲ ಆಗಿತ್ತು ಅಂತ ಎಪಿಸೋಡ್ಸ್ ಮೂಲಕ ತಿಳಿಸುವ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಅದನ್ನು ದೂರ ಮಾಡೋಕ್ಕೆ ನಾನೊಂದು ಹೊಸ ಸೀರೀಸ್ನ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಬನ್ನಿ ಸೀದಾ ಕತೆ ಹತ್ರ ಹೋಗೋಣ. ಸಮುದ್ರ ಮಂಥನದ ವರ್ಣನೆ ನಮಗೆ ಮಹಾಭಾರತದಲ್ಲಿ ಕೊಟ್ಟಿದ್ದಾರೆ. ಆದರೆ ಇದರ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಭಗವತ್ ಪುರಾಣ ಮತ್ತು ವಿಷ್ಣು ಪುರಾಣದಲ್ಲಿ ಸಿಗುತ್ತೆ. ವಿಷ್ಣು ಪುರಾಣದ ಪ್ರಕಾರ ಋಷಿ ದುರ್ವಾಸ ಭೂಮಿ ಮೇಲೆ ಸಂಚಾರ ಮಾಡ್ತಾ ಇದ್ರು. ಅದೇ ಸಮಯದಲ್ಲಿ ಅವರಿಗೆ ಅಪ್ಸರೆ ಕಾಣಿಸ್ತಾಳೆ. ಅವಳ ಕೈಯಲ್ಲಿ ಸ್ವರ್ಗದ ಹೂವಿಂದ ಮಾಡಿರೋ ಒಂದು ಮಾಲೆ ಕಾಣುತ್ತೆ. ಆ ಮಾಲೆ ಬಹಳ ಸುಂದರವಾಗಿರುತ್ತೆ. ಆ ಮಾಲೆಯ ಸುಗಂಧದಿಂದ ಸುತ್ತಮುತ್ತಲಿನ ವಾತಾವರಣ ಪರಿಮಳದಿಂದ ಕೂಡುತ್ತೆ. ಈ ಅತ್ಯಮೂಲ್ಯ ಮಾಲೆಯನ್ನು ನೋಡಿ ಋಷಿ ಅಪ್ಸರೆ ಹತ್ತಿರ ಆ ಮಾಲೆನ ಕೇಳ್ತಾನೆ. ಅಪ್ಸರೆ ಋಷಿಗೆ ನಮನ ಮಾಡಿ ಆ ಮಾಲೆಯನ್ನು ದುರ್ವಾಸರಿಗೆ ಕೊಡ್ತಾಳೆ. ದುರ್ವಾಸರು ಆ ಮಾಲೆಯನ್ನು ಹಿಡಿದು ಅವರ ಸಂಚಾರವನ್ನು ಮುಂದುವರಿಸ್ತಾರೆ. ಸ್ವಲ್ಪ ಸಮಯದ ನಂತರ ಬಿಳಿ ಐರಾವತ ಆನೆಯ ಮೇಲೆ ದೇವತೆಗಳ ರಾಜ ಇಂದ್ರದೇವನನ್ನು ನೋಡ್ತಾರೆ. ಹಾಗೆಯೇ ಕೆಲ ದೇವತೆಗಳು ಕೂಡ ಇಂದ್ರದೇವನ ಜೊತೆ ಇರ್ತಾರೆ. ಇಲ್ಲಿ ಐರಾವತ ಆನೆಗೆ ನಶೆಯ ಸುಗಂಧದ ಕಾರಣ ಆನೆಯು ನಶೆಯಲ್ಲಿರುತ್ತೆ. ಆ ನಶೆಯಿಂದ ಬಹಳ ಕ್ರೋಧದಿಂದ ಇರುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಸಮಾಧಾನ ಮಾಡೋಕ್ಕೆ ಆಗ್ತಾನೆ ಇರಲ್ಲ. ಇದನ್ನು ಸಮಾಧಾನ ಮಾಡಲು ಋಷಿ ದುರ್ವಾಸ ತನ್ನಲ್ಲಿದ್ದ ಮಾಲೆಯನ್ನು ಇಂದ್ರದೇವನ ಮೇಲೆ ಎಸೆಯುತ್ತಾನೆ. ಇಂದ್ರನು ಆ ಮಾಲೆಯನ್ನು ಹಿಡಿದು ಐರಾವತ ತಲೆಯ ಮೇಲೆ ಇಟ್ಟು ಸಮಾಧಾನ ಮಾಡುವ ಪ್ರಯತ್ನ ಪಡ್ತಾನೆ. ಆದರೆ ಐರಾವತ ಎಷ್ಟು ಸಿಟ್ಟಲ್ಲಿತ್ತು ಅಂದರೆ ಆ ಮಾಲೆನ ಸೊಂಡಲಿಂದ ತೆಗೆದು ಜೋರಾಗಿ ನೆಲಕ್ಕೆ ಎಸೆಯುತ್ತಾನೆ. ಈ ಘಟನೆ ಋಷಿ ದುರ್ವಾಸಗೆ ಅವಮಾನ ಆಗೋ ರೀತಿ ಆಗುತ್ತೆ. ದೇವರಾಜ ಇಂದ್ರನ ಜೊತೆ ಮಾತಾಡ್ತಾ ಹೇಳ್ತಾರೆ, ನಾನು ಕೊಟ್ಟ ಈ ಮಾಲೆಯನ್ನು ನೆಲಕ್ಕೆ ಎಸೆದು ಅವಮಾನ ಮಾಡಿದೀಯಾ, ಈ ಮಾಲೆಯಿಂದ ನಿನ್ನ ಭಾಗ್ಯವೇ ಬದಲಾಗ್ತಾ ಇತ್ತು. ನಾನು ನಿನಗೆ ಶಾಪ ಕೊಡ್ತಾ ಇದ್ದೀನಿ. ನೀನು ನನ್ನ ಮಾಲೆಯನ್ನು ಹೇಗೆ ನೆಲಕ್ಕೆ ಬೀಳಿಸಿ ನಾಶ ಮಾಡ್ದೋ ಅದೇ ಪ್ರಕಾರ ಈ ಬ್ರಹ್ಮಾಂಡದಲ್ಲಿ ನಿನ್ನ ರಾಜ್ಯ ಕೂಡ ನಾಶವಾಗಲಿ. ಈ ರೀತಿ ಶಾಪ ಕೊಟ್ಟ ನಂತರ ದೇವರಾಜ ಇಂದ್ರ ಎದುರುಕೊಂಡು ಐರಾವತಿಯಿಂದ ಇಳಿದು ಋಷಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ಆದರೆ ಋಷಿ ದುರ್ವಾಸ ಹಾಗೆಲ್ಲ ಅವನ ಶಾಪವನ್ನು ಹಿಂದೆ ತಾಣಲ್ಲ. ಋಷಿ ದುರ್ವಾಸ ಇಂದ್ರನಿಗೆ ಕ್ಷಮಿಸದೆ ಹೋಗ್ತಾನೆ. ನಿಧಾನವಾಗಿ ಋಷಿ ದುರ್ವಾಸನ ಶಾಪ ಕಾಣೋಕ್ಕೆ ಶುರುವಾಗುತ್ತೆ. ಮೂರು ಲೋಕದಲ್ಲೂ ಅವನ ಶಕ್ತಿಯನ್ನು ಕಳೆದುಕೊಳ್ತಾ ಬರ್ತಾನೆ. ಎಲ್ಲ ಆಯುರ್ವೇದ ಶಕ್ತಿ ಇರುವ ಗಿಡ ಮರ ಬಳ್ಳಿಗಳು ಒಣಗಲು ಶುರುವಾಗುತ್ತೆ. ಭೂಮಿ ಮೇಲೆ ಪೂಜೆ ಯಜ್ಞ ಮಾಡೋದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಮನುಷ್ಯರು ದಾನ ಧರ್ಮ ಮಾಡೋದನ್ನೇ ಬಿಟ್ಟಿರ್ತಾರೆ. ನಿಧಾನವಾಗಿ ದೇವತೆಗಳ ಶಕ್ತಿ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ಅವರ ಸೋದರ ರಾಕ್ಷಸರ ಶಕ್ತಿ ಹೆಚ್ಚಾಗ್ತಾ ಇರುತ್ತೆ. ಹೌದು, ರಾಕ್ಷಸರು ದೇವತೆಗಳ ಅಣ್ಣ ತಮ್ಮಂದ್ರಾಗಿರ್ತಾರೆ. ಈ ಕತೆ ನಿಮಗೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಹೇಳ್ತೀನಿ. ರಾಕ್ಷಸರು ಇಲ್ಲಿ ಇನ್ನೂ ಶಕ್ತಿಶಾಲಿ ಆಗ್ತಾ ಇದ್ರು. ಸರಿಯಾದ ಸಮಯ ಸಿಕ್ಕಿದ್ದೇ ದೇವತೆಗಳ ಮೇಲೆ ಭೀಷಣ ಯುದ್ಧ ಮಾಡ್ತಾರೆ. ದೇವತೆಗಳ ಸೋಲು ನಿಶ್ಚಿತವಾಗಿತ್ತು. ಸೋತ ಇಂದ್ರನು ಬೇರೆ ಎಲ್ಲ ದೇವತೆಗಳ ಜೊತೆ ಸೇರಿ ಬ್ರಹ್ಮನ ಬಳಿ ಬಂದು ಸಹಾಯ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಬ್ರಹ್ಮನು ಶ್ರೀ ಹರಿ ವಿಷ್ಣು ಹತ್ತಿರ ಕರೆದುಕೊಂಡೋಗಿ ವಿಷ್ಣುವಿಗೆ ಅಲ್ಲಿ ಆದ ಪ್ರತಿಯೊಂದು ಘಟನೆಯನ್ನು ವಿವರಿಸ್ತಾರೆ. ಇದಾದ ಮೇಲೆ ವಿಷ್ಣುವು ಕ್ಷೀರಸಾಗರದ ಮೇಲೆ ಮಂಥನ ಮಾಡೋದಾಗಿ ಆದೇಶ ಕೊಡ್ತಾರೆ. ಯಾಕಂದ್ರೆ ಅದರಿಂದ ಹೊರಬರುವ ಅಮೃತವನ್ನು ಕುಡಿದು ಎಲ್ಲ ದೇವತೆಗಳು ಅಮರಣ ಪ್ರಾಪ್ತಿ ಮಾಡಿಕೊಳ್ಳಲಿ ಅಂತ. ಸಮುದ್ರ ಮಂಥನ ಮಾಡೋದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ವಿಷ್ಣುವು ಸ್ಪಷ್ಟವಾಗಿ ಹೇಳಿದ್ರು, ಈ ಮಂಥನ ಮಾಡೋಕ್ಕೆ ನಿಮ್ಮ ಸಹೋದರರಾದ ರಾಕ್ಷಸರನ್ನು ಸಹ ಸಹಾಯ ಮಾಡೋಕೆ ಕರ್ಕೊಂಡ್ಬರ್ಬೇಕು ಅಂತ. ಆದರೆ ರಾಕ್ಷಸರು ನಮಗೆ ಸಹಾಯ ಮಾಡಿದರೆ ಅವ್ರಿಗೂ ಕೂಡ ಅರ್ಧ ಭಾಗ ಅಮೃತ ಕೊಡಬೇಕು, ರಾಕ್ಷಸರು ಅಮರ ಆಗಬಾರ್ದು ಅಂತ ಪ್ರಶ್ನೆ ಎತ್ತಾರೆ. ಆಗ ವಿಷ್ಣುನು ಆಶ್ವಾಸನೆ ಕೊಡ್ತಾರೆ, ಈ ವಿಷಯನ ನಾನು ನೋಡ್ಕೊತೀನಿ, ನೀವು ಸಮುದ್ರ ಮಂಥನಕ್ಕೆ ರಾಕ್ಷಸನನ್ನು ಕರೆದುಕೊಂಡು ಬನ್ನಿ ಅಂತ ದೇವತೆಗಳಿಗೆ ಹೇಳ್ತಾರೆ. ರಾಕ್ಷಸರು ಅಮೃತದ ಆಸೆಯಿಂದ ಅವರ ಇಚ್ಛೆಯಿಂದಲೇ ದೇವತೆಗಳಿಗೆ ಸಹಾಯ ಮಾಡಲು ಬರ್ತಾರೆ. ಸಮುದ್ರ ಮಂಥನ ಮಾಡೋಕ್ಕೆ ಪ್ರತಿಯೊಂದು ತಯಾರಿ ಮಾಡ್ತಿರ್ತಾರೆ. ಮಂದಾರ ಪರ್ವತವನ್ನು ತರ್ತಾರೆ. ವಿಷ್ಣುನು ಕೂರ್ಮ ಅವತಾರ ಧರಿಸುತ್ತಾರೆ. ಅದು ಆಮೆ ಅವತಾರವಾಗಿರುತ್ತದೆ. ಅವರು ಸಮುದ್ರದ ಕೆಳಗೆ ಹೋಗಿ ಮಂದಾರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಇಟ್ಕೋತಾರೆ. ನಾಗವಾಸುಕಿಯನ್ನು ಹಗ್ಗ ಮಾಡಿಕೊಂಡು ಬಾಲದ ಹತ್ತಿರ ದೇವತೆಗಳು ಹಾಗೆ ಮುಖದ ಹತ್ತಿರ ರಾಕ್ಷಸರು ನಿಲ್ಲಿಸಿ ಮಂಥನ ಶುರು ಮಾಡ್ತಾರೆ. ಮೊದಲಿಗೆ ಇಲ್ಲಿ ಕಾಮಧೇನು ಹಸು ಹೊರ ಬರುತ್ತೆ. ಇದೊಂದು ಮಾಯಾವಿ ಹಸುವಾಗಿದ್ದು ಇದಕ್ಕೆ ಏನೇ ಕೇಳಿಕೊಂಡ್ರೂ ಅದು ಕೊಡುತ್ತಿತ್ತು. ಅದಾದ ಮೇಲೆ ದೇವಿ ವಾರುಣಿ ಹೊರ ಬರ್ತಾಳೆ. ಅವರ ಕಣ್ಣುಗಳಲ್ಲಿ ಮೋಹಕವಾದ ಆಕರ್ಷಣೆ ಇತ್ತು. ಇವರ ಸುವಾಸನೆಗೆ ಅಲ್ಲಿರುವ ಎಲ್ಲ ದೇವತೆಗಳು ಪ್ರಸನ್ನವಾಗ್ತಾರೆ. ಇದಾದ ಮೇಲೆ ಬಂದಿದ್ದೆ ವಿಷ. ಇದರಲ್ಲಿ ಮೂರು ಲೋಕಗಳನ್ನು ಮುಗಿಸುವ ಶಕ್ತಿ ಇತ್ತು. ನಿಧಾನವಾಗಿ ಆ ವಿಷ ಎಲ್ಲರ ಮೇಲೆ ಪರಿಣಾಮ ಬೀರೋಕೆ ಶುರು ಆಗುತ್ತೆ. ಆದರೆ ಇದನ್ನು ತಾಣಕ್ಕೆ ಯಾರೂ ಕೂಡ ಮುಂದೆ ಬರಲ್ಲ.
ಆಗ ಮಹಾದೇವ ಅಲ್ಲಿಗೆ ಬಂದು ಎಲ್ಲ ವಿಷವನ್ನು ಕುಡಿತಾರೆ. ಆದರೆ ತಾಯಿ ಪಾರ್ವತಿ ಶಿವನ ಗಂಟಲ ಮೇಲೆ ತನ್ನ ಕೈ ಹಿಡಿದು ವಿಷ ಶರೀರಕ್ಕೆ ಸಂಚಾರ ಮಾಡದಂಗೆ ನಿಲ್ಲಿಸ್ತಾರೆ. ಆಗ ಶಿವನ ಗಂಟಲು ವಿಷದ ಪ್ರಭಾವದಿಂದ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹೀಗಾಗಿ ಶಿವನನ್ನು ನೀಲಕಂಠ ಎಂದು ಕೂಡ ಕರೀತಾರೆ. ಈಗಲೂ ಶಿವನು ತನ್ನ ಗಂಟಲಿನಲ್ಲಿ ವಿಷವನ್ನು ಇಟ್ಟುಕೊಂಡಿರೋ ಕಾರಣ ಮಹಾದೇವನಿಗೆ ಹಾಲು ಮತ್ತು ಮೊಸರಿನಿಂದ ಸ್ನಾನ ಮಾಡಿಸಿ ಶರೀರವನ್ನು ತಂಪು ಮಾಡುವ ಪ್ರಯತ್ನ ಪಡ್ತೀವಿ. ಇದಾದ ಮೇಲೆ ಧನ್ವಂತರಿ ತನ್ನ ಕೈಯಲ್ಲಿ ಅಮೃತದ ಕಳಸ ಇಟ್ಕೊಂಡು ಹೊರಬರ್ತಾರೆ. ಇದನ್ನು ನೋಡಿ ಎಲ್ಲ ದೇವತೆಗಳು ಹಾಗೂ ರಾಕ್ಷಸರಿಗೆ ಸಮೃದ್ಧಿಯಿಂದ ಸಂತೋಷ ಪಡ್ತಾರೆ. ಆದರೆ ಜೊತೆಗೆ ಒಂದು ಕಮಲದ ಮೇಲೆ ಒಬ್ಬ ದೇವಿಯು ಪ್ರತ್ಯಕ್ಷವಾಗ್ತಾಳೆ. ಆ ದೇವಿಯನ್ನು ನೋಡಿ ಎಲ್ಲ ದೇವತೆಗಳು ಅವರನ್ನು ಗೌರವಿಸಿ ಸ್ವಾಗತ ಮಾಡ್ಕೋತಾರೆ. ಬ್ರಹ್ಮಾಂಡದ ವಾಸ್ತುಶಿಲ್ಪಿ ವಿಶ್ವಕರ್ಮನು ತನ್ನ ಸ್ವರ್ಗದ ಆಭೂಷಣದಿಂದ ದೇವಿಯನ್ನು ಅಲಂಕರಿಸುತ್ತಾರೆ. ಇದಾದ ಮೇಲೆ ದೇವಿಯು ವಿಷ್ಣುವಿನ ಹತ್ತಿರ ಹೋಗಿ ಕೂತು ಎಲ್ಲರಿಗೂ ಒಂದು ಮುಗುಳ್ನಗೆ ಕೊಡುತ್ತಾರೆ. ಸಮೃದ್ಧದ ದೇವಿ ವಿಷ್ಣುವಿನ ಹತ್ತಿರ ಹೋಗಿ ಕೂತಿದ್ದನ್ನು ನೋಡಿ ರಾಕ್ಷಸರಿಗೆ ಸಿಟ್ಟು ಬಂದು ಧನ್ವಂತರಿ ಹತ್ತಿರ ಇರೋ ಅಮೃತವನ್ನು ಕಿತ್ಕೊಂತಾರೆ. ಆಗ ವಿಷ್ಣುನು ಒಂದು ಸುಂದರ ಅಪ್ಸರೆ ಮೋಹಿನಿಯ ರೂಪವನ್ನು ಧರಿಸಿ ರಾಕ್ಷಸರನ್ನು ಮೋಹಿತಗೊಳಿಸಿ ಅವರ ಹತ್ತಿರ ಇದ್ದ ಅಮೃತವನ್ನು ಕಿತ್ಕೊಂಡು ನಿಧಾನವಾಗಿ ಅಮೃತವನ್ನು ಎಲ್ಲ ದೇವತೆಗಳಿಗೂ ಕೊಡಿಸ್ತಾ ಬರ್ತಾರೆ. ಇದನ್ನು ಒಬ್ಬ ರಾಕ್ಷಸ ನೋಡಿ ಅವನ ವೇಷ ಬದಲಾಯಿಸಿ ದೇವತೆಯರ ಹತ್ತಿರ ಹೋಗಿ ಅಮೃತವನ್ನು ಕುಡಿತಾನೆ. ಆಗ ವಿಷ್ಣುವಿಗೆ ಇದರ ಅರಿವಾಗಿ ತನ್ನ ನಿಜ ರೂಪಕ್ಕೆ ಬಂದು ಅವನ ಕುತ್ತಿಗೆಯನ್ನು ಕತ್ತರಿಸ್ತಾರೆ. ಇದನ್ನು ನೋಡಿ ರಾಕ್ಷಸರಿಗೆ ಅರಿವಾಗುತ್ತೆ, ಇವರು ನಮಗೆ ಮೋಸ ಮಾಡ್ತಾ ಇದ್ದಾರೆ ಎಂದು ಸಿಟ್ಟಿನಿಂದ ದೇವತೆಗಳ ಮೇಲೆ ಜಗಳ ಮಾಡಲು ಶುರು ಮಾಡ್ತಾರೆ. ಆದರೆ ದೇವತೆಗಳು ಅಮೃತವನ್ನು ಕುಡಿದಿರ್ತಾರೆ. ದೇವತೆಗಳು ರಾಕ್ಷಸರನ್ನ ತುಂಬ ಸುಲಭವಾಗಿ ಸೋಲಿಸ್ಬಿಡ್ತಾರೆ. ಸಮುದ್ರ ಮಂಥನದ ನಂತರ ನಿಧಾನವಾಗಿ ಎಲ್ಲ ಸರಿಯಾಗ್ತಾ ಬರುತ್ತೆ. ಸೂರ್ಯನು ತನ್ನ ಸಮಯದಲ್ಲಿ ಉದಯಿಸ್ತಾನೆ. ಎಲ್ಲ ಗ್ರಹಗಳು ತನ್ನ ತನ್ನ ಸಂಚಾರ ರೇಖೆಯಲ್ಲಿ ಸಮತೋಲನದಿಂದ ಚಲಿಸುತ್ತವೆ. ಮೂರು ಲೋಕದಲ್ಲಿ ಮತ್ತೆ ಖುಷಿಯ ವಾತಾವರಣ ಕಾಣುತ್ತೆ. ಇಂದ್ರದೇವ ಮತ್ತೆ ತನ್ನ ರಾಜಪೀಠವನ್ನು ಅಲಂಕರಿಸ್ತಾನೆ. ಎಲ್ಲ ಸರಿಯಾದ ನಂತರ ಎಲ್ಲ ದೇವತೆಗಳು ವಿಷ್ಣುವಿನ ಹತ್ತಿರ ಹೋಗಿ ಧನ್ಯವಾದ ಹೇಳ್ತಾರೆ. ಅವರ ಜೊತೆ ಕೂತ ಮಹಾಲಕ್ಷ್ಮಿಯನ್ನು ಇಂದ್ರದೇವನು ಬೇಡ್ತಾನೆ, ಇದೇ ರೀತಿ ಎಲ್ಲ ಜೀವರಾಶಿಗಳ ಮೇಲೆ ಸಮೃದ್ಧಿ ಆಶೀರ್ವಾದ ಇರಲಿ ಎಂದು ಸ್ಮರಣೆ ಮಾಡ್ತಾನೆ. ಲಕ್ಷ್ಮೀದೇವಿ ಅದನ್ನು ಕೇಳಿ, ಸರಿ, ನಾನು ಈ ಮೂರು ಲೋಕಗಳನ್ನು ಬಿಟ್ಟು ಹೋಗಲ್ಲ ಎಂದು ಆಶೀರ್ವಾದ ಮಾಡ್ತಾಳೆ. ಇದೇ ಪ್ರಕಾರ ಸಮುದ್ರ ಮಂಥನದ ಕತೆ ಮುಗಿಯುತ್ತೆ. ನೀವು ಇದೇ ಥರದ ಅದ್ಭುತ ಕಥೆಗಳನ್ನು ಕೇಳಬೇಕಂದ್ರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬ್ರಹ್ಮನು ತನ್ನ ಮಗಳನ್ನೇ ಮದುವೆ ಯಾಕಾದ ಈ ವಿಷಯ ತಿಳ್ಕೊಬೇಕು ಅಂದರೆ ನನ್ನ ಲೆಫ್ಟ್ ಸೈಡಲ್ಲಿ ಕಾಣ್ತಿರೋ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಪ್ರತಿಯೊಂದು ಮಾಹಿತಿ ಅದರಲ್ಲೂ ಸಿಗುತ್ತೆ. ಈ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ವಿಚಾರಗಳು ಬಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.